ಇದು ಭಾವನೆಗಳ ಸುಳಿಮಿಂಚು.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಿಂಚು ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ರಸ_ರಾಗ ಗಂಧರ್ವ ಶ್ರೀಯುತ ಶಶಿಧರ್ ಕೋಟೆಯವರ ಜೊತೆಗಿನ ಮಾತುಕತೆಯ 4ನೇ ಭಾಗವಿದು.
ಸ ಸ ಗ ಮ ದ ನಿ ಸ ಸಾ ನಿ ದ ಮ ಗ ಸ ನ ಗ ಮ ದ ನಿ ಸ ದ ನಿ ಸ ಗ ಮ ಗ ದ ನಿ ಸ ಗ ದ ನಿ ದ ಸ ಮ ಮ ಗ ಗ the the ಮ ಮ ನಿ ನಿ the the ಸ ದ ನಿ ಸ ಸ ಸ ಸ.
ಬನ್ನಿ ಪ್ರಿಯ ವೀಕ್ಷಕರೇ, ಶಶಿಧರ್ ಕೋಟೆಯವರ ಜೊತೆ ಮಾತನ್ನು ಮುಂದುವರಿಸೋಣ.
ನಿಮಗೆ ನೋಡಿ, ಸಂಗೀತದಲ್ಲಿ ನೀವು ಖುಷಿಯಾಗಿರುವಾಗಲೂ ಹಾಡ್ಬೋದು, ತುಂಬಾ ಬೇಸರಲ್ಲಿರುವಾಗಲೂ ಹಾಡ್ಬೋದು. ನಿಮಗೊಂದು ಏನೋ ಒಂದು ಮನಸ್ಸಿಗೆ ರಿಲ್ಯಾಕ್ಸ್ ಆಗಿ ಬಿಡ್ತದೆ. ನಿಮಗೆ ಯಾವುದೇ ಟೆನ್ಷನ್ ಇರಲಿ. ಉದಾಹರಣೆಗೆ ಇಂಥ ಹಾಡುಗಳು ಹಾಡಿಬಿಟ್ರೆ, ಉದಾಹರಣೆಗೆ ಹರಿವರಾಸನಂ ವಿಶ್ವಮೋಹನಂ ಹರಿದೀಶ್ವರಂ ಆರಾಧ್ಯ ಪಾದುಕಂ ಹರಿವಿಮರ್ದನಂ ಸ್ವಾಮಿ ನಿತ್ಯ ನರ್ತನಂ ಹರಿಹರಾತ್ಮಜಂ ಸ್ವಾಮಿ ದೇವಮಾಶ್ರಯೇ. ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ. ಅಲ್ಲಿಗೊಂದು ನೆಮ್ಮದಿ.
ಹೌದು,
ಅದು ಎಷ್ಟು ಅದರ ಶಕ್ತಿ ವಿವರಿಸಲಿಕ್ಕೆ ಸಾಧ್ಯ ಇದೆಯಾ ಹರ್ಷ ಅವರೇ?
ಇಲ್ಲ, ಭಾಷೆಗೂ ಮೀರಿದ ಅವ್ಯಕ್ತ ಭಾವ.
ವಿವರಿಸಲಿಕ್ಕೆ ಸಾಧ್ಯ ಇಲ್ಲ. ವ್ಯಕ್ತ ಅದು. ಅದೇನು ಅದು ಹೀಗೆ ಹಾಗೆ ವಿವರಿಸಲಿಕ್ಕೆ. ನಾವು ಎಷ್ಟೋ ಸಲ ನಮಗೆ ಪ್ರೋಗ್ರಾಮಲ್ಲಿ ಚೆನ್ನಾಗಾಗ್ತದೆ, ಎಲ್ಲ ಸರಿ, ಸಂತೋಷ. ಅದಕ್ಕಿಂತ ಒಂದು 10 ಪಟ್ಟು ನಾವು ಯಾವುದೋ ಒಂದು ಮನೇಲಿ ಯಾವುದೋ ಒಂದು ರಾಗದ ಆಳುತ್ತೇವಲ್ಲ ನಾವು, ಅದರಲ್ಲಿ ಸಿಗುವ ಸಂತೋಷ ಕಂಟ್ರೋಲ್ ಆಗೋದಿಲ್ಲ ಅದಾಗ. ಆ ಟೈಮಲ್ಲಿ ಕಂಟ್ರೋಲ್ ಆಗೋದು. ನೀವು ಒಬ್ಬರೇ ಕೂತಾಗ ಕೆಲಸ ಹಾಡಿದಾಗ ಆ ಸಿಗುವ ಅನುಭವ. ಪ್ರೋಗ್ರಾಮ್ ಅಫ್ಕೋರ್ಸ್ ಬಿಡಿ, ಅದರಲ್ಲಿ ನಾವು ಸಂತೋಷ ಖಂಡಿತ ಇದ್ದರೆ, ಸಂತೋಷ ಇಲ್ಲದೇ ಪ್ರೋಗ್ರಾಮ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಜನರು ತುಂಬಾ ಖುಷಿ ಪಡ್ತಾರೆ ಸರಿ. ಕೆಲವು ಸಲ ನಮ್ಮಷ್ಟಕ್ಕೆ ನಾವು ಹಾಡುವ ಕೆಲವು ಏನೋ ಅನುಭವ ಆಗ್ತದೆ ನೋಡಿ, ಅದೇನು ಅಂತ ಇನ್ನೂ ಕೂಡ ಗೊತ್ತಾಗುದಿಲ್ಲ. ಅದು ವಿವರಿಸಲಿಕ್ಕೆ ಆಗುದಿಲ್ಲ ಅದು ಏನು ಅಂತ. I think ಅದನ್ನೇ ಅದು ದೈವಿಕ ಅಂತ ಹೇಳೋದು ಅದಕ್ಕೆ.
ನಿಜ,
ಅದು ಕೆಲವು ಅನುಭವ, some of the experience you cannot express it, you can only feel it ಅಷ್ಟೇ. ಕೇವಲ ಅನುಭವಿಸ್ಬೋದು, ಅನುಭವಿಸ್ಬೋದು ಅಷ್ಟೇ ಹೊರತು ಅದನ್ನ ನೀವು ವಿವರಿಸಲಿಕ್ಕೆ ಸಾಧ್ಯ ಇಲ್ಲ.
ಅವರ್ಣನೀಯ.
ಅದು ಸಂಗೀತದಲ್ಲಿ ಅಂತ ಅನುಭವ ಕೆಲವು ಸಲ ಆಗ್ತದೆ ಅದು.
ಹೋಲಿಕೆ ಮತ್ತೊಂದು ಸಿಗ್ಲಿಕ್ಕಿಲ್ಲ.
ಇಲ್ಲ ಇಲ್ಲ, ದೊಡ್ಡವರು ಎಷ್ಟೋ ಸಲ ಅನುಭವಿಸ್ಬೋದು, ನಮ್ಮಂಥ ಗಾಯಕರಿಗೆ ಅಂತ ಕೆಲವು ಅನುಭವ ಆಗ್ತದೆ. ಏನೋ ಒಂದು ವೈಬ್ರೇಷನ್ನು ಕೆಲವು ಪ್ರೋಗ್ರಾಮಲ್ಲಿ ಆಗ್ತದೆ. ಕೆಲವು ಕಡೆ ಪ್ರೋಗ್ರಾಮ್ ನಮಗೆ ಅಯ್ಯೋ ತುಂಬಾ ಚೆನ್ನಾಗಾಯ್ತು ಇವತ್ತು ನಮ್ಗೆ ಅನಿಸ್ತದೆ, ಅವಾಗ ನಮಗೆ ಆ ವೈಬ್ರೇಷನ್ ಜಾಸ್ತಿ ಇರ್ತದೆ ಆ ದಿವಸ. ಒಂದು ಲೆವೆಲ್ನ ಪ್ರೋಗ್ರಾಮ್ ನೀವು ಮೇಂಟೈನ್ ಮಾಡಲೇಬೇಕು. ಒಬ್ಬ ವೃತ್ತಿಪರ ಗಾಯಕರಾಗಿ ನಾವು ಹೇಳೋದು, ಎಲ್ಲಿ ಕೂಡ ಪ್ರೋಗ್ರಾಮು ಕಳಪೆ ಆಗಬಾರ್ದು. ಅದಕ್ಕೆ ಅದು ದೇವ್ರು ನಡೆಸರ್, ನಾವು ಭಕ್ತಿಯಿಂದ ಹೋದಾಗ ಅದು ಖಂಡಿತ ಒಳ್ಳೆ ರೀತಿಯಲ್ಲಿ ಆಗ್ತದೆ. ಕೆಲವು ಕಡೆ ತುಂಬಾ ಚೆನ್ನಾಗಿ ಆಗ್ತದೆ. ಆ ತುಂಬಾ ಚೆನ್ನಾಗಿ ಆ ದಿವಸ ನಮಗೆ ಆ ವೈಬ್ರೇಷನ್ ಅದು ಬೇರೆ ಅಂತ ಗೊತ್ತಾಗ್ತದೆ. ಆ ದಿವಸ ನಿಮ್ಮ ಮನಸ್ಸು ತುಂಬಾ ನಿಮಗೆ ನಿರಾಳ ಅನಿಸ್ತದೆ ನಮಗೆ ಪ್ರೋಗ್ರಾಮ್ ಆದ್ಮೇಲೆ. ಅದೆಲ್ಲ ಕೆಲವು ಒಂದೊಂದು ಆ ವಾತಾವರಣ ಇರ್ಬೋದು, ಆ ದಿವಸದ ಮೈಕ್ ಸಿಸ್ಟಮ್ನ ಒಂದು ಇದು ಇರ್ಬೋದು, ಆ ದಿವಸ ನೀವು ಮೂಡಿರ್ಬೋದು. ಬಟ್ ಯಾವ ಕಾರಣಕ್ಕೂ ಎಲ್ಲೂ ಕೂಡ ನೀವು ಒಂದು ಲೆವೆಲಿಂದ ಕಮ್ಮಿ ಬರ್ಲಿಕ್ಕೆ ಬಿಡಲೇಬಾರ್ದು. ನಾನು ಯಾರಿಗ್ಯಾರು ಹೇಳೋದಷ್ಟು ನನ್ನ ಯಂಗ್ಸ್ಟರ್ಸಿಗೆ, ಮಕ್ಕಳಿಗೆ, ಒಂದು ಲೆವೆಲ್ನ ಒಂದು ಸ್ಟ್ಯಾಂಡರ್ಡ್ ಇದೆಯಲ್ಲ, ನೀವು ಅದನ್ನ ಕೆಳಗೆ ಬರಲೇಬಾರ್ದು. ನಿಮಗೆ ಕ್ಷಮೆ ಇಲ್ಲ ಆಗ. ಯಾಕೆಂದ್ರೆ ನಿಮ್ಮನ್ನು ಸುಮ್ಮನೆ ಅಲ್ಲಿ ಕೂತ್ಕೊಂಡು ಕೇಳಲಿಕ್ಕೆ ಯಾರು ಬಂದಿಲ್ಲ. ನಿಮ್ಮ ಅವರಷ್ಟು ಪ್ರೀತಿಯಿಂದ ನಿಮ್ಮ ಹತ್ರ ವಿಶ್ವಾಸ ಇಟ್ಟು ಇಲ್ಲಿ ಚೆನ್ನಾಗಿ ಆಗ್ತದೆ ಕಾರ್ಯಕ್ರಮ ಅಂತ ಹೇಳಿ ನಂಬಿಕೆಯಿಂದ ಬರ್ತಾರೆ. ಈ ಶುಡಂಟ್ ಒಂದು ಅವರಿಗೆ ಒಂದು ಡಿಸಪಾಯಿಂಟ್ ಮಾಡಬಾರ್ದು, ಅವರಿಗೆ ನಿರಾಶೆ ಮಾಡಬಾರ್ದು ಅವರಿಗೆ. ಅದು ನಮ್ಮ ಕರ್ತವ್ಯ. ಇದೆಲ್ಲ ನಾವು ಎಸ್ಪೆಷಲಿ ನೀವು ವೃತ್ತಿಪರ ಗಾಯಕರಾದ ಮೇಲೆ ನೀವು, ಯಾಕಂದ್ರೆ ನೀವು ಸುಮ್ಮನೆ ಫ್ರೀಯಾಗಿ ಹೋಗಿ ಹಾಡೋದಿಲ್ಲ, ನೀವು ದುಡ್ಡು ಕೊಟ್ಟು ದುಡ್ಡು ತಗೊಂಡು ಪೇಮೆಂಟ್ ತಗೊಂಡು ಹಾಡೋದು. ಈಗ ನಮಗೆ ಸಂಗೀತ ಊಟ ಕೊಟ್ಟಿದ್ದು ಹರ್ಷ ಅವರು. ನಾನು ಇಷ್ಟು ವರ್ಷ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೇನೆ, ಸಂಗೀತ ನನಗೆ ಊಟ ಕೊಟ್ಟಿದೆ. ಸಂಗೀತ ಒಂದು ಒಳ್ಳೆ ಮನೆ ತಗೊಳ್ಳುವಾಗ ಆಗಿದೆ ಸಂಗೀತದಿಂದ. ಇದೆಲ್ಲ ಜನರ ಪ್ರೀತಿ ವಿಶ್ವಾಸ ಅಲ್ವಾ. ಅದಕ್ಕೆ ನಮ್ಮ ಹಾರ್ಡ್ ವರ್ಕ್ ಇರ್ತದೆ, ಇಲ್ಲ ಅಂತಲ್ಲ. ಹಾಗೆ ಅದಕ್ಕೆ ಭಕ್ತಿಯಿಂದ ಇರ್ಬೇಕು ನೀವು ಯಾವಾಗಲೂ.
ಪರಿಶ್ರಮ ಬಹಳ ಇರ್ತದೆ.
ಎಲ್ಲೆಲ್ಲೂ ಸಂಗೀತ ಹೇಳಿದಾಗ ನೀವೊಂದು ಪಲ್ಲವಿ ಅಬ್ಸರ್ವ್ ಮಾಡಿ, ಕೇಳುವ ಕಿವಿ ಇರಲು ನೋಡುವ ಕಣ್ಣಿರಲು. ಉದಯ್ ಶಂಕರ್ ಎಷ್ಟು ಅದ್ಭುತ ಸಾಲು ಕೊಟ್ಟಿದ್ದಾರೆ ನೋಡಿ.
ಹೌದು.
ಕೇಳುವ ಕಿವಿ ಇದ್ರೆ ಸಂಗೀತ, ನೋಡುವ ಕಣ್ಣಿದ್ರೆ ಸೌಂದರ್ಯ. ಅದಿಲ್ಲ ಅಂತ ಹೇಳಿದ್ರೆ ಹಾಗೆ ನಾನು ಎಷ್ಟೋ ಕಡೆ ಹೇಳ್ತೇನೆ, ನಮಗಿಂತ ನೀವು ಇಂಪಾರ್ಟೆಂಟ್ ಅಂತ ಹೇಳಿ ಆಡಿಯನ್ಸ್ ಹತ್ರ ಹೇಳ್ತೇನೆ ನಾನು. ನೀವಿದ್ರೆ ನಾವು
ಅವೆರಡು ಇದ್ರೆ ಸಂಗೀತ ಎಂದಿಗೂ ಸುರಗಂಗೆಯಂತೆ.
ಆ ಸಂಗೀತದೇ ಸುರಗಂಗೆ ಅಂತೆ, ಬ್ಯೂಟಿಫುಲ್. ಸಂಗೀತ ಎಂದಿಗೆ ರವಿಕಾಂತಿ ಅಂತೆ, 100% ಕರೆಕ್ಟ್ ಅಲ್ಲ.
ಹೌದು, ಅವೆರಡು ಇರಬೇಕು.
ಆ ಪಲ್ಲವಿ ಏನು ಫ್ಲಾಶ್ ಆಗಿದೆ ಉದಯಶಂಕರ್ ಅವರಿಗೆ, ರಾಮ ರಾಮ.
ಹೌದು
ಅದನ್ನು ಜೇಸಸ್ ಹಾಡಿದ್ದು, ವಿಜಯ ಭಾಸ್ಕರ ಸಾರಮತಿ ರಾಗ ಹಾಕಿದ್ದಕ್ಕೆ, ಅಯ್ಯೋ ವಿಷ್ಣುವರ್ಧನ್ ಅಣ್ಣವರು ಎಷ್ಟು ಚಂದ ಅಭಿನಯ ಮಾಡಿದ್ರು ಅದಕ್ಕೆ.
ಹೌದು ಹೌದು. ಮತ್ತೆ Vijay Bhaskar ಕಂಪೋಸ್ ಎಲ್ಲವೂ ಹಾಗೆಯೇ.
It's so beautiful. ಮಲೆ ಮಾಡ್ತಾ ವಿಜಯ ಭಾಸ್ಕರ್ ಎಲ್ಲ ಹಾಗೆ ಅವ್ರದ್ದು ಶುಭಮಂಗಳ ಇರ್ಬೋದು, ಅದು ಎಷ್ಟು ಬಿಡಿ ಅವ್ರದ್ದು ಉಪಾಸನೆ ಇರ್ಬೋದು. ಛೇ, ಉಪಾಸನೆ ಬಹುಶಃ ಅವ್ರದ್ದಲ್ಲ, ಉಪಾಸನೆ ಮೋಸ್ಟ್ಲಿ ಅವ್ರದ್ದಲ್ವ, ಅವ್ರದ್ದ.
ಎಲ್ಲ ಕ್ಲಾಸಿಕಲ್. ಉಪಾಸನೆಯ ಗೆಜೆ ಪೂಜೆ ಅವರದ್ದು.
ಅದೇ ಹೌದೌದು, ಗೆಜ್ಜೆ ಪೂಜೆ ಅವ್ರದ್ದು. ಅಲ್ಲಿ ವಿಜಯ ಭಾಸ್ಕರ್ ಸ್ಪೆಷಾಲಿಟಿ ಅವ್ರದ್ದು ಆ ಮೃದಂಗ ಯೂಸ್ ಮಾಡೋ ಶೈಲಿ ಎಲ್ಲ ನೋಡಿದ್ರೆ ಇದು ಅದು ಎಲ್ಲ ಆರ್ಕೆಸ್ಟ್ರೇಷನ್ ಅಷ್ಟೇ ಡಿಫ್ರೆಂಟ್. ಒಬ್ಬೊಬ್ಬರು ಲೆಜೆಂಡ್ಸ್.
ಹೌದು.
ಟಿ.ಜಿ. ಲಿಂಗಪ್ಪ ಅವ್ರ ಜೊತೆ, ಟಿ.ಜಿ. ಲಿಂಗಪ್ಪ ಅವ್ರ ಜೊತೆ ಬಬ್ರುವಾಹನ ಮಾಡಿದವರು.
ಹಾಂ
ಅವ್ರಿಗೆ ಎಂತೆಂಥ ಕಂಪೋಸ್ ಮಾಡಿದಾರಂದ್ರೆ ಅವರು ಅವ್ರ ಜೊತೆ ನಾನು ಶಿವಲೀಲೆ ಅಂತ ಫಿಲ್ಮಲ್ಲಿ ಹಾಡಿದ್ದೆ ಕೂಡ. ಅದರಲ್ಲಿ SP ಅವರೆಲ್ಲ ಹಾಡಿದ್ರು, ನಾನು ಒಂದೆರಡು ಹಾಡು ನಂದು ಇಟ್ಕೊಂಡಿದ್ರು.
ಹಾಂ ಹಾಂ
ಅಲ್ಲಿ ಅವರ ಒಂದು ಕಂಪೋಸಿಂಗ್ ಸ್ಟೈಲ್ ಹತ್ತಿರ ನೋಡುವಂತ ಅವಕಾಶ, ಹಾರ್ಮೋನಿಯಂ ಬಿಡಿಸ್ಕೊಂಡು ಕಂಪೋಸ್ ಮಾಡಿದವರು. ಆ ಶೈಲಿ ಎಂತೆಂಥ ಫಿಲಮ್ ಮಾಡಿದ್ದಾರೆ ಸರ್ ಟಿ.ಜಿ. ಲಿಂಗಪ್ಪನವರು.
ನಿಜ.
ಒಬ್ಬರನ್ನು ಒಂದು ಸಾಕಲ್ಲ, ಇಡೀ ಅವರ ಒಂದು ಮಾಸ್ಟರ್ ಪೀಸ್.
ಹೌದು
ಕೃಷ್ಣದೇವರಾಯನು ಅವ್ರದ್ದೇ.
ಹೌದು.
ಹಾಗಾಗಿ ನನಗೆ ಖುಷಿ, ನನಗೆ ಟಿ.ಜಿ. ಲಿಂಗಪ್ಪ ಅವರ ಜೊತೆ ವರ್ಕ್ ಮಾಡೋ ಅವಕಾಶ ಸಿಕ್ಕಿದ್ದು ಖುಷಿ ನನಗೆ. ಆಮೇಲೆ ವೈದಿ, ಅಶ್ವಥ್ ವೈದಿಯೊಟ್ಟಿಗೆ ಬಂದ ವೈದ್ಯನಾಥನ್, ಎಲ್ ವೈದ್ಯನಾಥನ್ ಅವ್ರ ಜೊತೆ ಕೆಲವು ಕ್ಯಾಸೆಟ್ಗೆ ನಾನು ವರ್ಕ್ ಮಾಡೋ ಅವಕಾಶ ಸಿಕ್ತು.
ಎಲ್ ವೈದ್ಯನಾಥನ್
ಉಪೇಂದ್ರ ಕುಮಾರ್ ಫಸ್ಟ್ ನಾನು ಹಾಡು ರೆಕಾರ್ಡಿಂಗ್ ಅಲ್ಲಿ ನಂದು ಫಸ್ಟ್ ಬಂದಿದೆ ಉಪೇಂದ್ರ ಕುಮಾರ್ ಅದು ಮೆಡ್ರಾಸಲ್ಲಿ, ಚೆನ್ನೈಯಲ್ಲಿ ಮಾಸ್ಟರ್ ರೆಕಾರ್ಡಿಂಗ್ ಕಂಪನಿ ಸ್ಟುಡಿಯೋದಲ್ಲಿ ಆಗಿದ್ದು. ಧರ್ಮಸ್ಥಳದ ಮೇಲೆ ಒಂದು ಹಾಡು, ಆಗ ಅದು ಸಂಗೀತ ಕಟ್ಟಿಯವರ ಕ್ಯಾಸೆಟ್ ಅದು. ಅದರಲ್ಲಿ ಒಂದು ಹಾಡು ನನಗೆ ಕೊಟ್ಟಿದ್ರು ಮಾಸ್ಟರ್ ಮಹೇಶ್ ಅವರು, ನಮ್ಮ ಸಂಗೀತ ಕಂಪನಿಯ ಓನರ್ ಅವರು. ನೀನು ಹಾಡು ಫಸ್ಟ್, ಅದು ನಾನು ಬಹಳ ಹಿಂದೆ ಅದು. ಅವಾಗ ಅದು ಫಸ್ಟ್ ಹಾಡಿದ್ದೆ ಉಪೇಂದ್ರ ಕುಮಾರ್ ಅವರ ಮ್ಯೂಸಿಕ್ ಡೈರೆಕ್ಷನ್ ಅಲ್ಲಿ.
ಅವರು ಮಹಾನ್ ಸಂಗೀತ ನಿರ್ದೇಶಕರು.
ಅದೆಲ್ಲ ಭಾಗ್ಯ. ಹಾ, ಎಂತ ಎಂತ ಹಾಡು ಕೊಟ್ಟವರು ಉಪೇಂದ್ರ ಕುಮಾರ್ ಎಲ್ಲ.
ನಾದಮಯ.
ಹಾ, ನಾದಮಯ ಏನಾಯ್ತಂದ್ರೆ, ನಾದಮಯದ ಬಗ್ಗೆ ರಂಗರಾವ್ ಮಾಡಿದ್ದು ಅಂತ ಇದೆ, ಅದನ್ನು ಮೊದಲೇ ಮಾಡಿದ್ರು. ಮತ್ತೆ ಉಳಿದೆಲ್ಲ ಜೀವನ ಚೈತ್ರದ ಅವರೇ, ಉಪೇಂದ್ರ ಕುಮಾರೇ. ನಾದಮಯ ಮಾತ್ರ ಮೊದಲೇ ರಂಗರಾವೇನು ಮಾಡಿದ್ರು ಅಂತ ಇದೆ. ಯಾಕೆಂದ್ರೆ ಆ ಶೈಲಿ ನೋಡುವಾಗ ಪಕ್ಕಾ ಕರ್ನಾಟಕ ಶೈಲಿ ಇದೆ ನೋಡಿ ಅದು.
ಹಾಂ ಹೌದು ಹೌದು ಹೌದು.
ತೋಡಿ ರಾಗ ಕರ್ನಾಟಕದಲ್ಲಿ ತೋಡಿ, ಅದು ರಂಗರಾವ್. ಉಪೇಂದ್ರ ಕುಮಾರ್ ಆ ಥರದ್ದು ಮಾಡೋದು ಕಮ್ಮಿ. ಅದು ಆ ನಾದಮಯ ಬಿಟ್ಟು ಬೇಕೆಂದ್ರೆ ಬೇರೆ ಎಲ್ಲ ಅವರದ್ದು ಜೀವನ ಚೈತ್ರದಲ್ಲಿ.
ಹಾಂ
ಅದು ನನಗೆ ಒಟ್ಟಲ್ಲಿ ಅಟ್ಲೀಸ್ಟ್ ಒಳ್ಳೊಳ್ಳೆ. ಮತ್ತೆ ಸಾಹಿತಿಗಳ ವಿಷಯ ಬಂದ್ರೆ ವಿಜಯ ನರಸಿಂಹ ಅವರು ನನಗೆ ಬಹಳ ಆತ್ಮೀಯರಾಗಿದ್ರು. ಈ ಉದಯ್ ಶಂಕರ್, ಜಯಗೋಪಾಲು, ವಿಜಯ ನರಸಿಂಹ ಮೂರು ಜನ ತ್ರಿಮೂರ್ತಿಗಳು ಅಂತ ಹೇಳ್ತಾ ಇದ್ರು. ಎಂತೆಂತ ಈ ದೇಹದಿಂದ ದೂರನಾದ ಏಕೆ ಆತ್ಮನೇ, ಮತ್ತೆ ಬರ ಫಸ್ಟ್ ಹಾಡೋರದ್ದು ಪಂಚಮವೇದ, ಭಾರತ ಭೂಶಿರ ಎಲ್ಲ ವಿರುದ್ಧ ವಿಜಯ ನರಸಿಂಹ.
ಸೂಪರ್ ಹಿಟ್ ಸಾಂಗ್ಗಳು.
ವಿಜಯ ನರಸಿಂಹ ಹೌದು, ವಿಜಯ ನರಸಿಂಹ ಅವರು ನನ್ನ ತುಂಬಾ ಹಚ್ಕೊಂಡಿದ್ರು ನನ್ನ. ಅವರೇ ಶಿವಲೀಲೆಲ್ಲ ಹಾಡಿಸಿದ್ದು. ನೀವು ಪುಟ್ಟಣ್ಣವ್ರು ಇರುವಾಗ ಬರಬೇಕಿತ್ತು ಕೋಟೆಯವರೇ ಬೆಂಗಳೂರಿಗೆ ಅಂತ ಹೇಳಿದ್ದು ಇನ್ನೂ ನೆನಪಾಗ್ತದೆ ನನಗೆ. ಇಲ್ಲ ಗುರುಗಳ, ನಿಮ್ಮ ಒಂದು ಆಶೀರ್ವಾದ ಸಿಕ್ತಲ್ಲ, ಇಷ್ಟೊಂದು ಒಳ್ಳೆ ಮಾತು ಹೇಳಿದ್ರಲ್ಲ ಸಾಕು. ಅವರಿಗೆ ನನ್ನ ವಾಯ್ಸನ್ನು ತುಂಬಾ ಇಷ್ಟಪಡ್ತಾ ಇದ್ರು, ಹಾಡು ಇಷ್ಟಪಡ್ತಾ ಇದ್ರು, ತುಂಬಾ ತುಂಬಾ ಅಂದ್ರೆ ತುಂಬಾ ಇಷ್ಟಪಡ್ತಾ ಇದ್ರು. I really ಅವರ ಈ ಟೈಮಲ್ಲಿ ನೆನ್ಪು ಮಾಡ್ಕೊಳ್ಬೇಕಂತ ಅವ್ರನ್ನೆಲ್ಲ ಈ ಟೈಮಲ್ಲಿ ತುಂಬಾ ಪ್ರೋತ್ಸಾಹ ಕೊಟ್ಟಿದ್ದಾರೆ ನನಗೆ ಅವರು. ನಾನು ಹೇಳಿದ ಪುಟ್ಟಣ್ಣವರು ಇರುವಾಗ ನನಗೆ ಬರ್ಲಿಕ್ಕೆ ಆಗಿಲ್ಲ ಗುರುಗಳು, ಬಟ್ ಅವರ ಹಾಡು ಇವತ್ತಿಗೂ ನಾವು ಹಾಡಿ ಸಂತೋಷ ಪಡ್ತೀವಿ ಸಾಕು.
ಪುಟ್ಟಣ್ಣ ಕಣಗಾಲು ಎಂತ ಡೈರೆಕ್ಟರ್ ಅಲ್ಲ, ಇನ್ನೂ ತುಂಬಾ ಜನ ಇದ್ದಾರೆ ನೀವು ನೆನಪು ಮಾಡಿಕೊಂಡು ಹೋದ್ರೆ.
ನಿಜ ನಿಜ.
ಸಂಗೀತದಲ್ಲಿ ಅಂತೂ ಬಿಡಿ, ಎಂತೆಂಥ ಗಾಯಕರು, ಎಂತೆಂಥ ವಾದಕರು, ಅವರಿಗೆಲ್ಲ ನಾವು ಶರಣು ಅಂತ ಹೇಳ್ಬೇಕು. ಮತ್ತೆ ಪ್ರತಿಯೊಬ್ಬರಲ್ಲಿ ಕೂಡ ನಾವು ಎಷ್ಟೋ ವಿಷಯ ತಿಳ್ಕೊಳ್ತೀವಲ್ಲ ಹರ್ಷ ಅವರೇ, ಪ್ರತಿಯೊಂದರಲ್ಲಿ ಕೂಡ, ಪ್ರತಿಯೊಂದರಲ್ಲಿ.
ಹೌದು ಹೌದು ಹೌದು
ಈಗ ನನಗೆ ಎಷ್ಟೋ ಜನ yakshagana ಭಾಗವತಲ್ಲಿ ಡಿಸ್ಕಸ್ ಮಾಡಿ ಸಿಗ್ತಾರೆ, ಅವರು ರಾಗಗಳ ಐಡಿಯಾ ಕೆಲವು ಕೇಳ್ತಾರೆ, ಖುಷಿ ಆಗುತ್ತೆ. ಆ yakshagana ದ ಶೈಲಿಯಲ್ಲಿ ಕೂಡ ಆ ಜೀವ ಸ್ವರಗಳನ್ನ ಹಿಡ್ಕೊಂಡು ಹೋಗ್ತಾರೆ, ಅದು ಬಹಳ ಇಂಪಾರ್ಟೆಂಟ್.
ಹೌದು,
ಅದ್ರಲ್ಲಿ ಲಿಮಿಟೆಡ್ ಸಂಚಾರಗಳು, ಸಂಗೀತ ಕಂಪೇರ್ ಮಾಡಿದ್ರೆ yakshagana ತುಂಬಾ ಲಿಮಿಟೆಡ್ ಸಂಚಾರಗಳು. ಆದ್ರೆ ಆ ಸಂಚಾರಗಳು ಮಾಡೋದಿದೆಯಲ್ಲ, ಅದು ಜೀವವನ್ನು ಹಿಡ್ಕೊಳ್ತಾರೆ ಅವರು, ಅದರ ಜೀವ ಸ್ವರಗಳನ್ನ ಹಿಡ್ಕೊಂಡು ಮಾಡ್ತಾರೆ.
ನಿಜ.
ಅದರ
ಸರ್, ನೀವು ಮತ್ತೆ ನಟನೆಗೆ ಬಂದದ್ದು ಹೇಗೆ? ನಟನೆಯ ಅನುಭವಗಳನ್ನು ಹೇಳಬಹುದಾ?
ಹಾ ನಟನೆಗೆ ನನಗೆ ಹರ್ಷ ಅವರು, ನನಗೆ ನಾನು ಬೆಂಗಳೂರಿಗೆ ಹೋದಾಗ ನನಗೆ ಸಂಗೀತ ಮಾತ್ರ ತಲೆಯಲ್ಲಿ ಇದ್ದದ್ದು. ಸಂಗೀತದಲ್ಲಿ ನಾನು ವೃತ್ತಿಪರ ಗಾಯಕನಾಗಿ ಬೆಳಿಬೇಕು, ಪ್ರೊಫೆಷನ್ ಆಗಿ ಅದರಲ್ಲಿ ಸಕ್ಸಸ್ಫುಲ್ ಆಗಬೇಕು ಅಂತ. ಅದರ ಜೊತೆಗೆ ನನಗೆ ಸ್ವಲ್ಪ ಬಿಸಿ ಆಗ್ಲಿಕ್ಕೆ ಸ್ಟಾರ್ಟ್ ಆಯ್ತು, ಒಂದೊಂದು ಪ್ರೋಗ್ರಾಮ್ ಪಿಕಪ್ ಆಯ್ತು. ಈ ನಾನು ಸೀರಿಯಲಲ್ಲಿ ಮಾಡಬೇಕು, ಫಿಲ್ಮಲ್ಲಿ ಮಾಡಬೇಕು ಅಂದ್ರೆ ರಿಮೋಟ್ ಕಲ್ಪನೆ ಕೂಡ ನನಗಿರಲಿಲ್ಲ. ಸಡನ್ ಆಗಿ ಒಂದ್ ದಿವಸ ಪುರುಷೋತ್ತಮ ಕಣಗಾಲ್ ಅಂತ ಒಬ್ರು ಬಂದರು. ಅವರು ಕಣಗಾಲ್ ಪ್ರಭಾಕರ್ ಶಾಸ್ತ್ರಿ, ಪುಟ್ಟಣ್ಣ ಅವರ ಅಣ್ಣ ಕಣಗಾಲ್ ಪ್ರಭಾಕರ್, ನಿಮಗೆ ಗೊತ್ತಿರ್ಬೋದು ಹೇಗೆ, ಅವರ ಮಗ, ಅದ್ಭುತ ಸಾಹಿತ್ಯ ಕೊಟ್ಟವರು ಅವರೆಲ್ಲ.
ಹೌದು, ಕವಿಗಳು ಅವರು.
ಅವರು ಇದೆಲ್ಲ ಅವರದ್ದೇ ನೋಡಿ, ಸಾಕ್ಷಾತ್ಕಾರ ಫಿಲ್ಮ್ ಇದೆಲ್ಲ ಅವ್ರದ್ದೇ.
ಹೌದೌದು.
ಅವರು ಪುಟ್ಟಣ್ಣ ಕಣಗಾಲ್ ಅಣ್ಣನ ಮಗ, ಪ್ರಭಾಕರ್ ಶಾಸ್ತ್ರಿಗಳ ಮಗ, ಅವರ ಹೆಸರು ಪುರುಷೋತ್ತಮ ಕಣಗಾಲ್ ಅಂತ. ಅದರ ಜೊತೆ ಶಿವರಾಮ ಹೆಗಡೆ ಅಂತ ಅವಾಗ ವಟಾರ ಸೀರಿಯಲ್ ಬಹಳ ಫೇಮಸ್ ಆಗಿದ್ರು ಅವರು. ನಮ್ಮ ಗಜಾನ ಹೆಗ್ಡೆ ಅವ್ರ ಮಗ, ಶ್ರೀವೈಶ್ದಾರಿ ಗಜಾನ ಹೆಗ್ಡೆ ಇಡಗುಂಜಿ ಕೆರೆಮನೆ, ಹೌದೌದು, ಅವ್ರ ಮಗ.
ಕೆರೆಮನೆ.
ಅವರಿಬ್ರು ಬಂದು, ನಾನು ಅನ್ಕೊಂಡೆ ಏನೊಂದು ಪ್ರೋಗ್ರಾಮ್ ಬುಕ್ ಮಾಡ್ತಾರೆ ಅಂತ. ನನಗೆ ಪ್ರೋಗ್ರಾಮ್ ಬಂದದ್ದು ವಿಷಯ ಬೇರೆ. ಅದೊಂದು ನೀವು ಒಂದು ಸೀರಿಯಲ್ ಮಾಡಬೇಕು, ಇದ್ರಲ್ಲಿ ನಾವೊಂದು ವಿಶೇಷ ಮಾಡಿದೆ, ಹಾಡುವವರನ್ನು ಆಕ್ಟ್ ಮಾಡಿಸ್ತೀವಿ, ಆಕ್ಟ್ ಮಾಡೋರನ್ನು ಹಾಡಿಸಿದ್ದೀವಿ, ವಿಷ್ಣುವರ್ಧನ್ ಟೈಟ್ಲ್ ಸಾಂಗ್ ಹಾಡಿದ್ದಾರೆ ಅಂತ. ನನಗೆ ಎಂತದಪ್ಪ ಇದು, it was totally ನನಗೆ ಅದು ಕಲ್ಪನೆ ಇಲ್ಲದ ವಿಷಯ. ಮತ್ತೆ ಆಲೋಚನೆ ಮಾಡಿದ್ದೇನೆ, ಯಾಕಂದ್ರೆ ನನಗೆ ಮೊದಲಿಂದ ಒಬ್ಬ ಕಲಾವಿದ ನನ್ನ ಒಳಗೆ ಇದ್ದ, ಪುಟ್ಟ ಕಲಾವಿದ ಇದ್ದಾನೆ, yakshagana ನಾಟಕ ಮಾಡಿಕೊಂಡೇ ಬಂದದಲ್ಲ, ನಾಟಕಲ್ಲಿ ಮಾಡ್ತಾ ಇದ್ದೆ, yakshagana ತುಂಬಾ ಮಾಡಿದ್ದೀನಿ ನಾನು ಆಗ್ಲೇ. ಯಾಕೆ ಒಳ್ಳೆ ಅವಕಾಶ ಬಂದಾಗ ಬಿಡಬಾರದು, ಅದು ಒಂದು ಅದ್ಭುತ ಕಲೆ, ನಾನೇನೋ ತಿಳ್ಕೊಳ್ಳೋಪ್ಪ ಅಂತ ಹೇಳಿ ಅಲ್ಲಿಂದ ಆರಂಭ ಆದ್ದು ಬಂತು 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 ಎಷ್ಟೋ ಸೀರಿಯಲ್ ನನಗೆ ನೆನಪಿಲ್ಲ. ಈಗಂತೂ ಭಾಗ್ಯಲಕ್ಷ್ಮಿ ಒಂದು ಬಹಳ ಪಾಪ್ಯುಲರ್ ಸೀರಿಯಲ್, ಆದ್ರೆ ಒಂದು ಒಳ್ಳೆ ಮಾವನ ಪಾತ್ರ ಮಾಡ್ತಾ ಇದ್ದೇನೆ, ಅದು ತುಂಬಾ ಪಾಪ್ಯುಲರ್ ಆಗಿದೆ, ಬಹಳ ಟಾಪ್ ರ್ಯಾಂಕಿಂಗ್ ಅಲ್ಲಿ ಇದೆ ಅದು ದೇವ್ರ ದಯದಿಂದ. ಒಳ್ಳೆ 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 ಸೀರಿಯಲ್ ಅದು, ಬಾಯ ಕಲರ್ಸ್ ಅಲ್ಲಿ ಬರ್ತಾ ಇದೆ. ಹೀಗೆ ತುಂಬಾ ಮಾಡಿದ ಜೊತೆಗೆ ಸಿನಿಮಾ ಮೊಂಡ, ಸಾಯಿ ಕುಮಾರ್ ಫಿಲ್ಮಲ್ಲಿ ಫಸ್ಟು, ಆಮೇಲೆ ಶಿವಣ್ಣವ್ರದ್ದು ಅಶೋಕ ಫಿಲ್ಮಲ್ಲಿ ಮಾಡಿದೆ, ರೂಪಾಯರವ್ರದ್ದು ಮುಖಪುಟ ಅಂತ ಒಂದು ಚಿತ್ರದಲ್ಲಿ ಮಾಡಿದೆ. ಹೀಗೆಲ್ಲ ಅದು ಕೆಲವು ಸಿನಿಮಾಗಳು ಆಯಿತು, ಜಾಸ್ತಿ ಸೀರಿಯಲ್ಲು. ಇದು ನನಗೆ ಬಹುಶಃ ಅದರ ಜೊತೆಗೆ ನನ್ನ ಹೆಂಡತಿ ಕೂಡ ಒಳ್ಳೆ ಕಲಾವಿದ ಆಗಿರೋದು ನನಗೆ ಪೂರಕ ಆಗಿ ಬಂತು. ಅವಳು ಭರತನಾಟ್ಯ ಕಲಾವಿದೆ, ಭರತನಾಟ್ಯದಲ್ಲಿ ವಿದ್ವತ್ ಮಾಡಿದಾಳೆ, PhD ಮಾಡಿದಾಳೆ, ಸೀತಾಕೋಟೆ ಅಂತ ಗೊತ್ತಿರ್ಬೋದು. ಜೊತೆಗೆ ರಂಗಭೂಮಿ ಕಲಾವಿದೆ ಅವಳು, ಜೊತೆಗೆ ಸಿನಿಮಾ ಸೀರಿಯಲ್ಲು. ಹಾಗೆ ಹಾಗೆ ವಾತಾವರಣ ಮನೇಲಿ ಇತ್ತು, ಒಳ್ಳೆ ವಾತಾವರಣ ಇತ್ತು. ಆ್ಯಕ್ಟಿಂಗ್ ಅದು ಅಭ್ಯಾಸ ಅದು ಮತ್ತೆ ಒಂದೊಂದೇ ಫಸ್ಟಿಗೆ ಸ್ವಲ್ಪ ನಮ್ಮ ಸೌತ್ ಕನ್ನಡದ ಭಾಷೆ ಸ್ವಲ್ಪ ಪ್ರಭಾವ ಜಾಸ್ತಿ ಅಲ್ಲ ನಮಗೆ, ಅದು ಜನರಲ್ ಕನ್ನಡಕ್ಕೆ ಸ್ವಲ್ಪ ವ್ಯತ್ಯಾಸ, ಅದನ್ನು ಸ್ವಲ್ಪ ನೋಡಿಕೊಂಡು ಆಮೇಲೆ ಅದನ್ನು ಅಲ್ಲಿ ಹೇಗೆ ಬೇಕು ಹಾಗೆ ಮಾಡಿಕೊಂಡು, ಮತ್ತೆ ಈಗೆಲ್ಲ ತೊಂದರೆ ಏನಿಲ್ಲ, ತುಂಬ ಸೀರಿಯಲ್ ಮಾಡೋ ಅವಕಾಶ ಆಯಿತು. ನಿಮ್ಮ ಅದು SP ನನಗೆ ಒಂದು ಸಿಕ್ಕಿದಾಗ ಹೇಳಿದೆ, SP ಸಹ ಬಾಲಸುಬ್ರಹ್ಮಣ್ಯ, ನೀವು ಆ್ಯಕ್ಟ್ ಮಾಡ್ತಾ ಇದ್ದೀರಿ ಗೊತ್ತು ನನಗೆ, ಅದನ್ನು ಯಾವತ್ತೂ ಬಿಡಬೇಡಿ ಅಂತ ಇದು SP ಹೇಳಿತ್ತು. ಯಾಕೆಂದ್ರೆ ನಾವು ಹಾಡುಗಾರರು ತುಂಬ ಭಾವಜೀವಿಗಳು, ಒಳ್ಳೆ ಎಕ್ಸ್ಪ್ರೆಷನ್ ಇದರಲ್ಲಿ ಕೊಟ್ಟಾಗ ಅದರಲ್ಲಿ ಕೊಡ್ಲಿಕ್ಕೆ ಆಗ್ತದೆ. ಹಾಗಾಗಿ ನೀವು ಅದು ಯಾರ್ದು ಪೂರಕ ಒಂದು, they are not contradictory, they are complementary to each other ಅಂತ. ಅದನ್ನ ಹಾಗೆ ನನಗೆ ಅಂಥವ್ರು ನೀವೆಲ್ಲ ಸ್ಫೂರ್ತಿ ಅಣ್ಣ ಅಂತ ಹೇಳಿದೆ ನಾನು ಅವ್ರ ಹತ್ರ. ಹಾಗಾಗಿ ಅದು ಈಗ ಎರಡನ್ನೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಒಂದು ಕಡೆ ನಟನಾ ಕ್ಷೇತ್ರ, ಇನ್ನೊಂದು ಕಡೆ ಗಾಯನ ಕ್ಷೇತ್ರ. ಬಟ್ ಏನಿದ್ರು ನನ್ನ ಸರ್ವಸ್ವ ಸಂಗೀತವೇ. ಮತ್ತು ನಟನೆ ತುಂಬ ಇಷ್ಟ ನನಗೆ, ಆ ಫೀಲ್ಡು ಇಷ್ಟ. ಒಂದು ಒಬ್ಬೊಬ್ಬ ಒಳ್ಳೊಳ್ಳೆ ಡೈರೆಕ್ಟರ್ ಹತ್ರ ಕಲಿಯೋ ಅವಕಾಶ ಆಗುತ್ತೆ. ಹಾಗೆ ಆಲ್ವೇಸ್ ಬಿ ಎ ಸ್ಟೂಡೆಂಟ್ ಅಷ್ಟೇ, ಕಲಿತಾ ಹೋಗಿ, ಜನರಿಗೆ ಸಂತೋಷ ಕೊಡ್ತಾ ಹೋಗಿ. ಅದರಲ್ಲಿ ಅಷ್ಟು ಸಂತೋಷ ಜನರಿಗೆ ಸಿಗತ್ತಲ್ಲ, ಅದು ನಮ್ಮ ಪುಣ್ಯ ಅಲ್ವಾ ಅದು. ಜೊತೆಗೆ ನಮ್ಮ ವೃತ್ತಿ ಜೀವನಕ್ಕೂ ಹೆಲ್ಪ್ ಆಗುತ್ತೆ ಎಲ್ಲ. ಹಾಗಾಗಿ ಅದನ್ನು ಮಾಡ್ತಾ ಇದ್ದೀನಿ. ಸಂಗೀತದಲ್ಲಿ ಎಷ್ಟು ಸಾಧ್ಯ ಇದೆ ಅಷ್ಟು ಸಾಧನೆ ಮಾಡ್ತಾ ಹೋಗ್ಬೇಕು ಮುಂದೆ ಅಷ್ಟೇ. ದೇವ್ರು ಎಷ್ಟು ಕೊಡ್ತಾನೋ ಅಷ್ಟು, ದೇವ್ರ ಸಮಯ ಶಕ್ತಿ ಕೊಡ್ತಾನೋ ಅಷ್ಟು ಸಮಯ ಹಾಡ್ತಾ ಇರಬೇಕು ಅಂತ ಒಂದು ಆಸೆ ಅಷ್ಟೇ.
ನೀವಿಬ್ಬರು ಕಲಾವಿದರಾಗಿರೋದ್ರಿಂದ ಸಂಗೀತ ಮತ್ತೆ ಕಲೆಯ ಕುರಿತು ಚರ್ಚೆಗಳು ಬಹಳಷ್ಟು ಮನೆಯಲ್ಲಿ ಆಗ್ಬೋದಲ್ವಾ?
ಖಂಡಿತ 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 ಆಗ್ತಾ ಇರ್ತದೆ. ಮೊದಲು ಪಾಪ ಅವಳು ನನ್ನ ಕಾರ್ಯಕ್ರಮ ಎಲ್ಲ ಜವಾಬ್ದಾರಿ ತಗೊಂಡು ಬರ್ತಾ ಇದ್ಲು. ಈಗ ಅವಳು ಬ್ಯುಸಿ ಆದ್ಮೇಲೆ ಅವಳಿಗೂ ಅವಳದ್ದಾದ ಬ್ಯುಸಿ, ಹಾಗಾಗಿ ಯಾವತ್ತ ಒಂದೊಂದ್ಸಲ ಬರ್ತಾ ಇದೆ ಅಷ್ಟೇ. ಮತ್ತೆ ತುಂಬಾ ನನ್ನ ಸಂಗೀತನ ಅವಳು ತುಂಬಾ ಮೆಚ್ಚಿಕೊಳ್ತಾಳೆ. ಅವಳ ಕಲೆ ನಾಟ್ಯ ಇರ್ಬೋದು ಯಾವ್ದಾದ್ರು ನಾನು ತುಂಬಾ ಗೌರವದಿಂದ ನೋಡ್ತೇನೆ. She's an excellent artist. ಮಗನು ಪುಣ್ಯಕ್ಕೆ ಅವನಿಗೂ ಇಂಟ್ರೆಸ್ಟ್ ಇದ್ದ ಕಾರಣ ಅವನು ಸಪೋರ್ಟ್ ಇದೆ. ಅವನು ಈಗ MA ಮಾಡಿ ಈಗ PhD ಮಾಡ್ತಾ ಇದ್ದಾನೆ. ಅವನಿಗೆ ತುಂಬಾ ಆಸಕ್ತಿ, ಹಾಡೋದಂದ್ರೆ ತುಂಬಾ ಇಷ್ಟ. ಬಟ್ ಪ್ರೊಫೆಷನ್ ಆಗಿ ಬರೋದಿಲ್ಲ ಅವನು, ಅವನದು ಬೇರೆ ಲೈನ್, ಅಕಾಡೆಮಿಕ್ ಲೈನ್. ಮನೇಲಿ ವಾತಾವರಣ ಸಂಗೀತಕ್ಕೆ ಏನು ತೊಂದರೆ ಇಲ್ಲ, ಎಲ್ಲರೂ ಪ್ರೋತ್ಸಾಹ. ಅಪ್ಪ ಅಮ್ಮನ ಶುರುವಾದ ನನ್ನ ತಮ್ಮ ಆಗಲಿ ಅಕ್ಕ ಆಗಲಿ ಎಲ್ಲರೂ ಭಾವ ಆಗಲಿ ಎಲ್ಲರೂ ಫುಲ್ ಸಪೋರ್ಟ್ ಇರುವ ಕಾರಣ ಮನೇಲಿ ಯಾವುದೇ ಸಮಸ್ಯೆ ಆಗಲಿಲ್ಲ. ಅವ್ರು ಎಲ್ಲ ರೀತಿಯಲ್ಲಿ ಸಪೋರ್ಟ್ ಇದೆ.
ಜೊತೆಗೆ ಫ್ರೆಂಡ್ಸು ಜಾಸ್ತಿ ನನಗೆ, ಆತ್ಮೀಯರು ಜಾಸ್ತಿ, ಬಳಗವೂ ಜಾಸ್ತಿ, ಅಭಿಮಾನದ ಒಂದು ನನ್ನ ಎಷ್ಟೋ ಸಲ ನನಗೆ ಕಾಣ್ತಾ ಇದ್ದು ತಂದೆ ತಾಯಿ ಕೊಟ್ಟ ಒಂದು ಆಶೀರ್ವಾದ ಅಂತ. ಇಷ್ಟು ಜನರ ಒಂದು ಪ್ರೀತಿ, ವಿಶ್ವಾಸ, ಅಭಿಮಾನದ ಮಹಾಪೂರ ನಮಗೆ ಸಿಕ್ಕಿತ್ತಲ್ಲ, ಇದಕ್ಕೆ ಏನು ಹೇಳಿ ನಾವು, ಏನು ಹೇಳಿ ನಾವು?
ಅದು ನಿಮ್ಮ ಸಾಧನೆಯ ಜೊತೆ ನಿಮ್ಮ ಸರಳತೆಯೂ ಕಾರಣ.
<laughs> ಅದೇನಾದ್ರೂ ಅಪ್ಪ ಕೊಟ್ಟ ಭಿಕ್ಷೆ ಹರ್ಷ ಅವರು. ನನಗೆ ಆವತ್ತು ಹಾಗೆ ಇರಬೇಕು ನಾವು. ಏನು ದೊಡ್ಡ ಸಾಧನೆ ನಮ್ದು, ನಮ್ಮಿಂದ ಎಷ್ಟೋ ಸಾಧನೆ ಮಾಡಿದವರಿದ್ದಾರೆ. ಈಗ ನಮಗೆ <laughs> ಏನೋ ದೇವ್ರು ನಡೆಸಿದ್ದಾನೆ, ಅವನಿಗೆ ಕೃಷ್ಣಾರ್ಪಣ, ಅವನಿಗೆ ಸಮರ್ಪಣೆ ಅಷ್ಟೇ.
ತುಂಬಿದ ಕೊಡ ಹಾಗೆ ಅಲ್ವಾ, ತುಳುಕುವುದಿಲ್ಲ.
ಅವನು ನಮಗೆ ಪ್ರತಿನಿತ್ಯವೂ ನಾನು ಇವತ್ತಿನ ನಾಳೆ ನಾನು ಸ್ವಲ್ಪ ಮಟ್ಟಿಗಾದರೂ ಬೆಳಿಬೇಕು ಸಂಗೀತದಲ್ಲಿ, ಇಷ್ಟೇ ಇರೋದು ನನ್ನ ಮೂಲ ಗುರಿ ಇದೊಂದೇ. ಜೊತೆಗೆ ಎಷ್ಟು ಸಾಧ್ಯ ಇದೋ ಈ ಆತ್ಮ ಸಾಕ್ಷಾತ್ಕಾರ ಅಂತ ಹೇಳೋ ದೊಡ್ಡ ವರ್ಡ್ ಯೂಸ್ ಮಾಡೋದಿದ್ರು ಅದು ಸಾಧ್ಯ ಇಲ್ಲ, ಅದು ಜನ್ಮ ಜನ್ಮದ ಒಂದು ಸಾಧನೆ ಬೇಕು ಅದಕ್ಕೆ. ಅಟ್ಲೀಸ್ಟ್ ಆ ಭಗವತ್ ಚೈತನ್ಯದ ಜಾಗೃತಿ ಸಂಗೀತದಲ್ಲಿ ನನಗೆ ಎಷ್ಟಾಗ್ತದೋ ಆ ಸಂತೋಷ ಅದನ್ನು ಅನುಭವಿಸ್ತಾ ಹೋಗ್ಬೇಕು ಅಂತ ಅಷ್ಟೇ. <laughs>
ಸರ್, ಮತ್ತೆ ನಿಮ್ಮ ಜೀವನದಲ್ಲಿ ತುಂಬಾ ಖುಷಿಯ ಕೊಟ್ಟ ಅಥವಾ ನೋವು ಕೊಟ್ಟ ಕ್ಷಣಗಳು ಯಾವುದಾದ್ರೂ ಇದ್ರೆ ಹಂಚಿಕೊಳ್ಬೋದಾ?
ನನಗೆ ಖುಷಿ ಕೊಟ್ಟ ಕ್ಷಣಗಳೇ ಜಾಸ್ತಿ ಇದೆ, ಇಲ್ಲ ಅಂತಲ್ಲ. ಅದರ ನೋವು ಸಾಕಷ್ಟು ನಾನು ಅನುಭವಿಸಿದ್ದೇನೆ. ಕೆಲವು ಹೇಳೋದಾದ್ರೆ ಅಪ್ಪ ಹೋದಾಗ ನಾನು ಒಂಥರ ಬಹಳ ಡಿಪ್ರೆಸ್ ಆಗಿಬಿಟ್ಟಿದ್ದೆ. 16 ವರ್ಷ ಆಯಿತು, ಸರ್ವಸ್ವವಾಗಿದ್ರು ಅಪ್ಪ, ನಿರೀಕ್ಷೆ ಇದ್ರು ನಮಗೆ ಅವರು. ಬಟ್ ಹೆಚ್ಚು ಸಫರ್ ಆಗದೆ ಅವ್ರು ಹೋದ್ರು, ಅದೊಂದು ಸಮಾಧಾನ. ಮತ್ತೆ 73 ಆಗಿತ್ತಷ್ಟೇ ಅವರಿಗೆ, ಇನ್ನೊಂದು 10 ವರ್ಷ ಆದರೂ ಇರಬೇಕಿತ್ತು ಅವರು ಅಂತ. ಆ ಟೈಮಲ್ಲಿ ತುಂಬ ತುಂಬ ಕಷ್ಟ ಅನುಭವ, ಮಾನಸಿಕವಾಗಿಯೂ ತುಂಬ ಕಷ್ಟ ಅನುಭವಿಸಿದೆ. ಮತ್ತೆ ಇತ್ತೀಚೆಗೆ ಈಗ ಸ್ವಲ್ಪ ಅಟ್ಲೀಸ್ಟ್ ಸ್ವಲ್ಪ ಎಲ್ಲ ತರ್ಕೊಂಡು ಹೋಗೋ ಶಕ್ತಿ ಬಂದಿದೆ. ಅಮ್ಮ ತೀರ್ಕೊಂಡ್ರು. ಅಮ್ಮ ಬಟ್ 80 ವರ್ಷ ಆಗಿತ್ತು. ಅಮ್ಮ ತೀರಿ ಒಂದು ವರ್ಷ ಒಂದು ತಿಂಗಳು ಕಳೀತಷ್ಟೇ. ಈಗ ಅಮ್ಮ ತೀರುವಾಗ ನಾನು ಸ್ವಲ್ಪ ರಿಲ್ಯಾಕ್ಸ್ ಆಗಿ ತಗೊಂಡೆ, ಯಾಕೆಂದ್ರೆ ಅಮ್ಮ 80 ವರ್ಷ ನೋಡಿದ್ದಾರೆ. ಅಮ್ಮ ಅಷ್ಟೂ ಒಂದು ಅನಾಯಾಸೇನ ಮರಣಂ ಅಂತ ಇದೆಯಲ್ಲ, ನಾವು ಯಾವ್ದು ಬೇಡಿಕೊಳ್ತೇವಲ್ಲ ಮರಣ ಬಂದ್ರೆ ಹಾಗೆ ಬರುತ್ತೆ, ಆ ರೀತಿಯಲ್ಲಿ ಅವರಿಗೆ ಡಾಕ್ಟರ್ ಹತ್ರ ಹೋದಷ್ಟೇ ಅಲ್ಲೇ ಅಮ್ಮ ಕೊನೆ ಉಸಿರು. ಬಟ್ ನಮಗೇನಾಗ್ತಾ, ಅಮ್ಮನನ್ನ ಪ್ರತಿದಿನ ಊರಲ್ಲಿದ್ರು ಅವರು, ನಾವು ಫೋನ್ ಮಾಡಿ ಅಮ್ಮನ ಹತ್ರ ಮಾತಾಡಿಕೊಂಡೆ ಅಭ್ಯಾಸ, ಅದು ಮಿಸ್ ಅದು ಹಾಗೆ ಆಗ್ತದೆ ಎಲ್ರಿಗೂ ಅಷ್ಟು. ನಾನು ಆಗ್ಲೇ ಹೇಳಿದೆ ನೋಡಿ, ಅಪ್ಪ ಅಮ್ಮನಿಂದ ದೊಡ್ಡವ್ರು ನನಗೆ ಯಾರಿಲ್ಲ, ಹಾಗೆ ಭೌತಿಕವಾಗಿ ಇಬ್ಬರು ಇಲ್ಲ ನನಗೆ. ಆ ನೋವು ಅದು ವಿವರಿಸಲಿಕ್ಕೆ ಸಾಧ್ಯ ಇಲ್ಲ ಹಾಗೆ.
ಕಳೆದುಕೊಂಡ ನೋವು ಕಳೆದುಕೊಂಡಾಗ ಮಾತ್ರ ಗೊತ್ತಿರ್ತದೆ.
ಹೌದು ಹೌದು, ಖಂಡಿತ ಖಂಡಿತ. ಹಾಗೆ ಬೇರೆ ಬೇರೆ ಕೆಲವು ವಿಷಯಗಳೆಲ್ಲ ತುಂಬಾ, ನಾವು ಏನು ಗೊತ್ತಾ, ಕಲಾವಿದರ ಜೀವನ ಅತಿವೃಷ್ಟಿಯನ್ನು ನಾವು ಫೇಸ್ ಮಾಡಬೇಕು, ಅದನ್ನು ಸಂತೋಷ ಪಡಬೇಕು, ಅನಾವೃಷ್ಟಿಯಲ್ಲಿಯೂ ಕೂಡ ಸಂತೋಷದಿಂದ ಇರಬೇಕು ಅಂತ ಹೇಳಿ ನಮಗೆ ಎರಡೂ ಇದೆ. ನಮಗೆ ಕೆಲವು ಸಲ ಬ್ಯುಸಿ ಅಂದ್ರೆ ವಿಪರೀತ ಬ್ಯುಸಿ, ಕೆಲವು ಸಲ ಏನಿರೋದಿಲ್ಲಲ್ಲ, ಅದನ್ನೆಲ್ಲ ನಾವು ಬ್ಯಾಲೆನ್ಸ್ ಮಾಡ್ಕೊಂಡು ಕಲಾವಿದರ ಜೀವನ ಖಂಡಿತವಾಗಿ ಕೂಡ ಸುಖದ ಸುಪ್ಪತ್ತಿಗೆ ಅಲ್ಲ.
ಹಾಗೆ ಮುಳ್ಳಿನ ಹಾಸಿಗೆ ಅಂತ ತಿಳ್ಕೊಳ್ಳೋದು ಬೇಡ, ಪ್ರತಿಯೊಂದನ್ನು ಅನಾನುಕೂಲವನ್ನು ಅನುಕೂಲ ಅಂತ ತಿಳ್ಕೊಂಡು ಮುಂದುವರಬೇಕು ಅನ್ನೋದು ಕೆಲವೆಲ್ಲ ಪ್ರಿನ್ಸಿಪಲ್ಸ್ ಇದ್ರೆ. ಮತ್ತೆ ಆತ್ಮವಿಶ್ವಾಸ ಹೆಚ್ಚು. ಎಷ್ಟೇ ಕಷ್ಟಗಳು ಬಂದರು, ಬಂದಿದೆ, ಎಷ್ಟೋ ಕಷ್ಟಗಳು ಬಂದಿದೆ ನನಗೆ, ಅದನ್ನು ದೇವರು ಅದನ್ನ ಪರಿಹಾರ ಮಾಡಿದ್ದಾನೆ. ನಾವು ಅದನ್ನ ಗಟ್ಟಿ, ನಾವು ಕಷ್ಟ ಬಂದಷ್ಟು ಗಟ್ಟಿಯಾಗ್ತಾ ಹೋಗ್ಬೇಕು, ಆಶಾವಾದ ಇರಬೇಕು. ಹೋಪ್ is life ಯಾವಾಗಲೂ ಅಷ್ಟೇ. ಆಪ್ಟಿಮಿಸ್ಟಿಕ್ ಆಗಿ ಮುಂದೆ ಮುಂದೆ ಒಳ್ಳೇದಾಗ್ತದೆ, ಒಳ್ಳೇದಾಗ್ತದೆ. ಕೃಷ್ಣ ಕೊನೆಗೂ ಅಲ್ಲಿಗೆ ಬರ್ತೇವೆ ನಾವು, ಎಲ್ಲವೂ ಆಗುವುದು ಒಳ್ಳೇದಕ್ಕೆ ಅಂತ ಕೃಷ್ಣ ಹೇಳಿದ್ದಾನೆ ಗೀತೆಯಲ್ಲಿ. ಅದನ್ನು ನೆನಪಲ್ಲಿ ಇಟ್ಕೊಂಡು ಯಾವುದೇ ತುಂಬಾ ಡಿಪ್ರೆಸ್ ಆಗ್ತೇವೆ ಕೆಲವು ಸಲ, ತುಂಬಾ ತುಂಬಾ ಡಿಪ್ರೆಸ್ ಆಗ್ತೇವೆ. ಸಾಕು ಜೀವನ ಅಂತ ಹೇಳುವಲ್ಲಿವರೆಗೂ ಎಷ್ಟೋ ಜನರಿಗೆ ಬರ್ತದೆ. ನಾವು ಎಷ್ಟೋ ಸಲ ಆ ಥರ ಹೌದು ಆ ಲೆವೆಲಿಗೂ ಹೋಗುವಂತ ಒಂದು ಸನ್ನಿವೇಶ ಇರ್ತದಿಲ್ಲ, ಬಟ್ ಅದು ಎಲ್ಲದೂ ದೇವ್ರು ನಡೆಸ್ತಾನೆ. ಆ ಗೋಚರ ಶಕ್ತಿಗೆ ಶರಣು ಶರಣು ಶರಣು. ಅದು ಮುಂದೆ ಮುಂದೆ ಒಳ್ಳೆದನ್ನೇ ಆಲೋಚನೆ ಮಾಡ್ಕೊಂಡು ನಮ್ಮ ಮನಸ್ಸನ್ನು ಎಷ್ಟು ಖುಷಿಯಲ್ಲಿ ಇಟ್ಕೊಳ್ತೇವೋ ಅಷ್ಟು ಒಳ್ಳೆ. ಪ್ರತಿ ಕ್ಷಣವನ್ನು ಭಗವಂತ ಕೊಟ್ಟ ಒಂದು ದೊಡ್ಡ ಒಂದು ಜನ್ಮ ಅಲ್ವ ಇದು, ಮಾನವ ಜನ್ಮ. ಇದು ಹಾಡು ಮಾಡಬೇಡಿ ಹುಚ್ಚಪ್ಪಗಳಿರ ಅಂತ ಪುರಂದರದಾಸ ಹೇಳಿದಾಗ ಮಾನವ ಜನ್ಮ ದೊಡ್ಡದು ಇದು. ಈ ಪ್ರತಿ ಕ್ಷಣವೂ ಸಂತೋಷದಲ್ಲಿರಕ್ಕೆ ಅಭ್ಯಾಸ ಮಾಡಬೇಕು ಅಂತ ಹೇಳೋದು. ಪ್ರತಿ ಕ್ಷಣವೂ ಖುಷಿಯಲ್ಲಿ ಸುಮ್ಮನೆ ವರಿ ಮಾಡಿಕೊಂಡು ಏನು ಸಾಧನೆ ಮಾಡ್ಲಿಕ್ಕಿಲ್ಲ. ಇನ್ನೊಬ್ಬರೊಟ್ಟಿಗೆ ಕಂಪೇರ್ ಮಾಡೋದು, ಇನ್ನೊಬ್ಬರು ಎಷ್ಟು ದೊಡ್ಡ, ಇಲ್ಲ, ನಮಗೆ ಎಷ್ಟು ಸಾಧ್ಯ ಅಷ್ಟನ್ನು ನಾವು ಮಾಡ್ಕೊಳ್ಳೋದು. ನನಗೆ ನಾನೇ ಒಂದು ಕಾಂಪಿಟೇಷನ್ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಇಲ್ಲದ್ರೆ ನಮ್ಮಲ್ಲಿ ಕ್ಷೇತ್ರ ಎಷ್ಟೋ ಆಗೋದಾಗೆ ಅವರನ್ನು ನೋಡೋದು ಇವ್ರು ನೋಡೋದು ಕಂಪೇರ್ ಮಾಡೋದು ಇದು ಬೇಡ. ನನಗೆ ನನ್ನ ಸಂಗೀತ ಇವತ್ತಿನ ನಾಳೆಗೆ ಇಂಪ್ರೂವ್ ಆಗ್ಬೇಕು ಅಷ್ಟೇ ನಾನು ನೋಡೋದು. ಅವರೆಷ್ಟಿದು ಅವರಿದಲ್ಲ, ಅವ್ರು ಎಲ್ರಿಗೂ ಒಳ್ಳೇದಾಗ ಲೋಕ ಸಮಸ್ತ ಸುಖಿನೋ ಭವಂತು ಇದು ಇಟ್ಕೊಳ್ಳೋದು. ಮತ್ತೆ irrespective of caste, creed, religion ಯಾವಾಗಲೂ ಹೇಳ್ತೇನೆ ನಾನು, ಲವ್ ಆಲ್. ಇದು ಅಪ್ಪ ಕೊಟ್ಟ ನನಗೆ ಭಿಕ್ಷೆ ಇದು, ನಾನು ಆಗಲೇ ಹೇಳಿದಾಗೆ ಇದು ಅಪ್ಪ ಹಾಗೆ ಇದ್ರು, ನಾನು ಅದೇ ಥರ ಸಹಜವಾಗಿರ್ತೇನೆ. ಎಲ್ಲರ ಪ್ರತಿ ನನಗೆ ದ್ವೇಷ ಮಾಡ್ಲಿಕ್ಕೆ ಆಗೋದೇ ಇಲ್ಲ, ಯಾರನ್ನೂ ದ್ವೇಷ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಅದೊಂದು ಇಟ್ಕೊಂಡಿದ್ದೆ, ಪ್ರೀತಿಯಿಂದ ನೋಡ್ತೇನೆ ಎಲ್ಲರನ್ನು. ಅದು ಮನಸ್ಸಿಗೆ ಸಮಾಧಾನ ಕೊಡ್ತದೆ, ನೆಮ್ಮದಿ ಕೊಡ್ತದೆ. ನೋಡೋಣ.
ರಾಮನಿರ್ಯಾಣ ಪ್ರಸಂಗದಲ್ಲಿ ಒಂದು ಪದ್ಯ ಉಂಟು, ನೋವು ನಲಿವುಗಳಿಂದ ಕೂಡಿದ ಜೀವನ ಕಂಡಾಯ್ತು, ನೀತಿಯೊಂದೇ ದೇವನೆನಿಸಿತು ಜಗಕ್ಕೆ,
ಹಾ, ಅಬ್ಬಾ, ನೋಡಿ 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 ನೋಡಿ, ಅದೇ ದೇವರದ್ದು ಕಡೆ.
ಅಲ್ವಾ? ಹಾಗೆ
ಈಗ ನೋಡಿ, ನಾವು ಎಷ್ಟೇ ಮಾತಾಡ್ಬೋದು ಹರ್ಷ ಅವರೇ, ಈಗಿನ ವಾತಾವರಣ ಹೇಗಿದೆ ನೋಡಿ.
ಹೌದು.
ನಾವು ಇದನ್ನು ತುಂಬಾ ಮಾತಾಡ್ರೆ ಮತ್ತೆ ನಿಮಗೆ ಸಮಯ ಸಾಕಾಗಿಲ್ಲ, ನಿಮಗೂ ಪಾಪ ಒಂದು ಲಿಮಿಟ್ ಇಟ್ಕೊಳ್ಬೇಕು ಟೈಮಿಗೆ.
ಇಲ್ಲ ಇಲ್ಲ ಇಲ್ಲ, ನಮಗೆ ಲಿಮಿಟ್ ಇಲ್ಲ.
ಇಲ್ಲಾಂದ್ರೆ ನೋಡಿ, ಅಲ್ಲ ಇಲ್ಲಿ ಕೇಳಿ, ಈಗ ನೋಡಿ, ಯಾವುದೇ ಒಂದು ಕ್ಷೇತ್ರದಲ್ಲಿ ನಿಮಗೆ ರೋಲ್ ಮಾಡೆಲ್ಸ್ ಅಂತ ಎಷ್ಟು ಜನ ಸಿಗ್ತಾರೆ? ಯಾವ ಕ್ಷೇತ್ರ ನೋಡಿ ಬಹಳ ಕಮ್ಮಿ ಆಗಿದೆ ನಿಮ್ಗೆ. ಎಲ್ಲಿ ಪರಮಹಂಸರು ಎಲ್ಲಿದ್ದಾರೆ, ವಿವೇಕಾನಂದರು ಎಲ್ಲಿದ್ದಾರೆ ಅಂತ ಹೇಳಿದ್ರು. ಅಥವಾ ರಾಜಕೀಯ ಕ್ಷೇತ್ರದಲ್ಲಿ ಅಂತೂ ಬಿಡಿ, ಅದು ಹೇಗಾಗಿದೆ ನೋಡಿ. ಎಲ್ಲ ಶೈಕ್ಷಣಿಕ ಕ್ಷೇತ್ರ ಇರ್ಬೋದಲ್ಲ. ಅಂದ್ರೆ ನಾನು ನೆಗೆಟಿವ್ ಆಗಿ ಮಾತಾಡೋದಲ್ಲ, ವಾಸ್ತವ ಹೇಳೋದು ನಾನು. ಇದ್ದಾರೆ ಇದ್ದಾರೆ, ಇನ್ನು ಒಳ್ಳೇದು ಎಷ್ಟೋ ಇದೆ, ಎಷ್ಟೋ ಇದೆ, ಎಷ್ಟೋ ಇದೆ, ಆದ್ರೆ ಕಮ್ಮಿ ಆಗಿದೆ. ಹೌದಲ್ವ ಹೇಳಿ?
ಹೌದು.
ಅವರವರ ಪಾಡಿಗೆ ಮೊಬೈಲ್ ಪ್ರಪಂಚ, ಮೊಬೈಲ್ ಇಟ್ಕೊಂಡು ಕೂತ್ರೆ ಇನ್ನೊಬ್ಬರ ಜೊತೆ ಪ್ರೀತಿಯಿಂದ ಮಾತಾಡೋ ವ್ಯವಧಾನ ಕೂಡ ಇಲ್ಲ ಎಷ್ಟೋ ಸಲ.
ಇದೆಲ್ಲ ಮಾತಲ್ಲಿ ಕೊಟ್ರೆ, ಬಟ್ ನಾವು ಆದಷ್ಟು ಅದರಲ್ಲಿ ಕೂಡ ಒಳ್ಳೆಯದನ್ನು ನೋಡ್ತಾ ಹೋಗ್ಬೇಕಷ್ಟೇ.
ಹೌದು.
ಟೆಕ್ನಾಲಜಿ ಅಷ್ಟೇ, ಟೆಕ್ನಾಲಜಿ ನಾವು ಬೇಕಾದಾಗ ಒಳ್ಳೆ ರೀತಿಯಲ್ಲಿ ಯೂಸ್ ಮಾಡಿದ್ರೆ ಎಷ್ಟೋ ಅದರಲ್ಲಿ ಅನುಕೂಲ ಇದೆ, ಕೆಟ್ಟ ರೀತಿಗೆ ಹೋದ್ರೆ ಅದಕ್ಕೂ ಬೇಕಾದಷ್ಟು ಅವಕಾಶ ಇದೆ.
ಹೌದು.
ಹಾಗೆ ನಾವು ಇಷ್ಟು ನಮ್ಮ ನಮ್ಮ ಏನು ಹೇಳೋದು, ನಮ್ಮ ಮನಸ್ಸಲ್ಲಿ ನಮ್ಮ ಬದುಕಿಗೆ ಯಾವುದು ಪೂರಕ ಅಂದ್ರೆ ನಾವು ಒಳ್ಳೆ ಬದುಕಿಗೆ ಯಾವುದು ಪೂರಕ ನಾವೇ ನಿರ್ಧಾರ ಮಾಡಿಕೊಂಡು ಹೋಗಬೇಕು. ಈಗ ಸುಮಾರು ವಿಷಯಗಳಿದೆ ಮಾತಲ್ಲಿ, ಆದರೆ ಯಾವತ್ತೂ ಆಶಾಭಾವನೆ ಕಳ್ಕೊಳ್ಬಾರ್ದು. ರಾಜಕೀಯ ಹಾಳಾಗಿದೆ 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 ಎಲ್ಲ ಸರಿ, ನಮ್ಮಿಂದ ಏನು ಸಾಧ್ಯ ಅದ, ಎಷ್ಟು ಒಳ್ಳೆ ಮಾಡ್ಲಿಕ್ಕೆ ಅದ, ನಮ್ಮ ಒಂದು ಅಳಿಲು ಸೇವೆ ಸಲ್ಲಿ. ಯಾವತ್ತೂ ಅಷ್ಟೇ, ನಾನು ಎಲ್ಲಿ ಹೋದಾಗ ಒಂದು ಮದುವೆ ಮನೆ ಪ್ರೋಗ್ರಾಮ್ ಇದ್ರು ಭಾರತ್ ಮಾತೆಗೆ ಜೈ ಹೇಳ್ತೇನೆ ನಾನು, ಕನ್ನಡ ತಾಯಿ ಭುವನೇಶ್ವರಿಗೆ ಜಯವಾಗಲಿ ಅಂತೇಳಿ. ಅದು ನನ್ನ ಸ್ಟೇಟ್ಮೆಂಟ್. ಎಲ್ಲ ಭಾಷೆಗಳನ್ನ ಪ್ರೀತಿಸೋಣ, ಕನ್ನಡವನ್ನು ಆರಾಧಿಸೋಣ, ಇದು ಎಲ್ಲಿ ಹೋದ್ರೆ ಹೇಳ್ತೇನೆ ನಾನು. <laughs> ಅದೊಂದು ಮಾತ್ರ ನನ್ನೇ ಮಾತದು, ಎಲ್ಲ ಭಾಷೆಗಳನ್ನು ಪ್ರೀತಿಸೋಣ, ಕನ್ನಡವನ್ನು ಆರಾಧಿಸೋಣ ಅಂತ. ಒಂದು ದೇಶಭಕ್ತಿ, ಒಂದು ನಮ್ಮ ಕನ್ನಡದ ಮೇಲೆ ಭಕ್ತಿ, ಕನ್ನಡ ತಾಯಿ ಮೇಲೆ ಭಕ್ತಿ, ಇದನ್ನು ಯಾವತ್ತೂ ಮರಿಬಾರದು.
ಹೌದು.
ಎಲ್ಲ ಭಾಷೆಗಳು ಇರಲಿ, ಎಲ್ಲವೂ ಇರಲಿ, ಎಲ್ಲವೂ ನಮ್ಮದೇ.
ಎಲ್ಲವೂ ನಮ್ಮ ಸೋದರ ಭಾಷೆಗಳು.
ನಾವು ಹೌದು, ಸನಾತನ ಧರ್ಮದವರಿಗೆ ವಸುದೈವ ಕುಟುಂಬಕಂ ಅಲ್ವಾ?
ಹೌದು.
ಎಲ್ಲಿದೆ ಇಂಥ ಒಂದು ಸನಾತನ ಧರ್ಮದಾಗಿ ಯಾವುದು ಇದೆ ಹರ್ಷ ಅವರೇ?
ಹೌದು.
ಹೆಮ್ಮೆ ಪಡೋಣ ನಾವು, ಇಂಥ ಸನಾತನ ಧರ್ಮದಲ್ಲಿ ಹುಟ್ಟಿದ್ದೇವೆ ನಾವು, ಇಂಥ ಭಾರತದಲ್ಲಿ ಹುಟ್ಟಿದ್ದೇವೆ. ನಮ್ಮ ಸಂಸ್ಕೃತಿ ಏನಿದು? ಯಾರನ್ನಾರು ದ್ವೇಷ ಮಾಡ್ಲಿಕ್ಕೆ ಹೇಳಿಕೊಡ್ತದ ನಮ್ದು? ಇಲ್ಲ ಅಲ್ವಾ?
ಸರ್ವೇ ಜನ ಸುಖಿನೋ ಭವಂತು.
ಸರ್ವೇ ಜನ ಸುಖಿನೋ ಭವಂತು. ಇದು ಹಾಗೆ ಹಾಗೆ ಕಲಾವಿದರಿಗೆ ಸಾಕಷ್ಟು ಚಾಲೆಂಜ್ ಇರ್ತದೆ, ಎಲ್ಲವೂ ಇರ್ತದೆ. ಅದು ಛಲ ಬೇಕು ಮಾತ್ರ, ಒಂದು ಹಠ ಬೇಕು, ಮಾಡಿ ಮಾಡ್ತೇನೆ ಮಾಡ್ತೇನೆ ಅಂದ್ರೆ ಮಾಡ್ತೇನೆ. ಮತ್ತೆ ಯಾವುದ್ರ ಬಗ್ಗೆ ಹೆಚ್ಚು ಸಿಕ್ಕಾಪಟ್ಟೆ ನಿರೀಕ್ಷೆ ಇಟ್ಕೊಂಡು ಕೂಡ ನಿರಾಶೆ.
ಹೌದು.
ನೋಡಿ, ಇನ್ನೊಂದು ಇದನ್ನು ಹೇಳಿ ನಾನು ನಿಲ್ಲಿಸ್ತೇನೆ. ತೃಪ್ತಿ ಮತ್ತು ಅತೃಪ್ತಿಯ ಬಗ್ಗೆ ನನ್ನ ಒಂದು ಕಲ್ಪನೆ, ಇದು ನನ್ನದಲ್ಲ, ದೊಡ್ಡವರು ಹೇಳಿಕೊಟ್ಟದ್ದು. ಜೀವನದಲ್ಲೇ ತೃಪ್ತಿ ಬೇಕೇ ಬೇಕು, ಇಲ್ಲದ್ರೆ ಮನಃಶಾಂತಿ ಇಲ್ಲ. ಅತೃಪ್ತಿ ಇಲ್ಲ ಅಂತ ಹೇಳಿದ್ರೆ ಬೆಳವಣಿಗೆ ಇಲ್ಲ. ಇದರಲ್ಲಿ ಎಲ್ಲ ತೃಪ್ತಿ ಅಂತೇಳಿ ಅದಕ್ಕೂ ಇರ್ಲಿಕ್ಕೆ ಆಗುದಿಲ್ಲ. ಒಂದು ಲೆವೆಲ್ನ ತೃಪ್ತಿ ಇಲ್ಲದಿದ್ದರೆ ಮನಃಶಾಂತಿ, ಆ ಒಂದು ಲೆವೆಲ್ನ ತೃಪ್ತಿ ಯಾವಾಗಲೂ ಬೇಕು. ನಿಮ್ಮ ಕಲೆಯಲ್ಲಿ ಆಗಿರ್ಬೋದು, ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಇರ್ಬೋದು, ಸಂಸಾರದಲ್ಲಿ ಇರ್ಬೋದು, ಯಾವುದ್ರಲ್ಲಿ ಅತೃಪ್ತಿ ಇಲ್ಲಂದ್ರೆ ಬೆಳವಣಿಗೆ ಸಾಧ್ಯವೇ ಇಲ್ಲ. ಅತೃಪ್ತಿ ಇದ್ರೆ ಮಾತ್ರ ಬೆಳವಣಿಗೆ ಅಲ್ವಾ? ನನಗೆ ಸಾಕಪ್ಪ, ಎಲ್ಲ ಬಂತು,
ಹೊಸತನದ ಹುಡುಕಾಟವೇ ಆ ತೃಪ್ತಿಯಿಂದ.
ಎಲ್ಲವೂ ಎಲ್ಲವೂ ನನಗೆ ಬಂತು ಅಂತ ಹೇಳಿ ತಿಳ್ಕೊಂಡ್ರೆ, ಪ್ರತಿದಿನ ಸ್ಟೂಡೆಂಟ್ ಆಗಿರ್ಬೇಕು ಅಷ್ಟೇ ಹೇಳೋದನ್ನು. ಪ್ರತಿದಿನ ಸ್ಟೂಡೆಂಟ್, ಒಂದು ಒಳ್ಳೊಳ್ಳೆ ವಿಷಯ ತಿಳ್ಕೊಂಡು. ನನಗೆ ಸ್ವಲ್ಪ ಇದೆಲ್ಲ ಇಂಟ್ರೆಸ್ಟ್ ಸಂಗೀತ ಜೊತೆಗೆ. ನಾನು ಸ್ವಲ್ಪ ಚೆಸ್ ಆಡ್ತೇನೆ, ಮೊಬೈಲಲ್ಲಿ ಮಗ ಹಾಕೊಟ್ಟಿದ್ದೇನೆ ಆ್ಯಪ್. ನಾನು ಮೊದಲಿಂದಲೇ ಒಳ್ಳೆ, ಅಂದರೆ ಒಳ್ಳೇದಲ್ಲ, ನಾನು ಸ್ವಲ್ಪ ಚಾಂಪಿಯನಲ್ಲಿ ಆಗಿದ್ದ ಮೊದಲು ಕಾಲೇಜಲ್ಲಿ, ಇದರಲ್ಲೆಲ್ಲ ಯೂನಿವರ್ಸಿಟಿ ಆಡ್ತಾಯಿದ್ದೆ. 10ನೇ ಕ್ಲಾಸಲ್ಲಿರುವಾಗ ನ್ಯಾಷನಲ್ ಸಬ್ ಜೂನಿಯರ್ಸ್ ಆಡಿದ್ದೆ ನಾನು ಉದಯಪುರದಲ್ಲಿ, ರಾಜಸ್ಥಾನದಲ್ಲಿ. 10 ದಿವಸ ಅಲ್ಲಿ.
ಸ್ಟೇಟಲ್ಲಿ ಥರ್ಡ್ ಬಂದಿದ್ದೆ ನಾನು, ಟೀಮಲ್ಲಿದ್ದೆ ನಾನು. ಹಾಗೆ ಚೆಸ್ ನನ್ನ ಬಹಳ ಇಷ್ಟವಾದಂಥ ಒಂದು ಗೇಮ್. ಇವತ್ತಷ್ಟು ನನಗೆ ಏನು ಟೈಮ್ ಸಿಗ್ತಾ ಚೆಸ್ ಆಡ್ಕೊಂಡು ಕೂತ್ಕೊಳ್ತೇನೆ, ಅದು ತುಂಬ ಸಂತೋಷ ಕೊಡ್ತದೆ ನನಗೆ. ಈಗಲೂ ಒಂದೇ ಅಪರೂಪಕ್ಕೊಂದು ಟೂರ್ನಮೆಂಟ್ ಬಹಳ 30-35 ವರ್ಷ ಆಗಿತ್ತು ಆಡದೆ, ಒಂದು ಒಳ್ಳೆ ಟೂರ್ನಮೆಂಟ್ ಆಡಿ ಅನ್ಬೀಟನ್ ಆದೆ. 5 ಅದು ಹೆಮ್ಮೆಯಿಂದ ಖುಷಿಯಿಂದ ಹೇಳ್ಕೊಳ್ತೇನೆ ಅಷ್ಟೇ, ಬಹಳ ವಿನಮ್ರ ಭಾವದಿಂದ. ಅದರಲ್ಲಿ ಸೆಕೆಂಡ್ ಬಂದೆ ನಾನು. ಹೀಗೆ chess was my first love ಅಂತೇಳಿ, ಸಂಗೀತಕ್ಕಿಂತಲೂ ನಾನು ಚೆಸ್ ಇದು ಹೆಚ್ಚು ಹಚ್ಕೊಂಡಿದ್ದೆ ಮೊದಲು, ಆಮೇಲೆ ಮ್ಯೂಸಿಕ್ ಡಾಮಿನೇಟ್ ಆಯ್ತು ಬಿಡಿ. ಹಾಗಾಗಿ ಅದೊಂದು ಚೆಸ್, yakshagana ಇಷ್ಟ, ಇದು ಇಷ್ಟ. ಮತ್ತೆ ತುಂಬಾ ನಾನು ಯೂಟ್ಯೂಬಲ್ಲಿ ಸ್ವಲ್ಪ ಈ ಫಿಲಾಸಫಿಗೆ ಸಂಬಂಧಪಟ್ಟ ಇದೆಲ್ಲ ಕೇಳ್ತೇನೆ, ಪ್ರವಚನಗಳು ಮತ್ತು ನಮ್ಮ ದರ್ಶನಗಳ ಬಗ್ಗೆ. ನಂಗೆ ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ, ನಮ್ಮ ಈ ಸನಾತನ ಧರ್ಮದ ಸ್ವಲ್ಪ ಈ ರಾಮಕೃಷ್ಣ ಮಠದ ಸ್ವಾಮಿಗಳದ್ದು ಪ್ರವಚನ, ಅದು ಇದು ಎಲ್ಲರನ್ನೂ ಕೇಳ್ತೇನೆ ನಾನು. ಮತ್ತೆ ಸ್ವಲ್ಪ ಪ್ರವಚನ ಅದು ಇಂಟ್ರೆಸ್ಟ್. ಮತ್ತು ರಾಜಕೀಯವಾಗಿ ತುಂಬ ನ್ಯೂಸ್ ನೋಡೋ ಹುಚ್ಚು ನನಗೆ. ಅದು ನಾವು ರಾಜಕೀಯ ಎಷ್ಟೇ ಕಲುಷಿತ ಕ್ಷೇತ್ರ ಆದರೂ ನಾವು ಅದರ ಜೊತೆ ಹೋಗ್ಲೇಬೇಕಲ್ಲ.
ಕುತೂಹಲ ಇದ್ದೇ ಇರ್ತದೆ.
ಕೂತಲ್ಲಿದೆ ಆ ಪಾರ್ಟಿ ಈ ಪಾರ್ಟಿ ಏನಾಯ್ತು ಚರ್ಚೆಗಳು, ಅದು ಈ ಥರ ಬದುಕಲೇಬೇಕು.
ಅದರ ನಡುವೆ ಬದುಕಲೇಬೇಕಾದ ಅನಿವಾರ್ಯತೆ ಅಲ್ವಾ?
ಈಗಂತೂ ಬಹಳ ಬಹಳ ನಮ್ಮ ಸಂಸ್ಕೃತಿ ಈಗಂತೂ ಬಹಳ ಬಹಳ ಸೂಕ್ಷ್ಮವಾಗಿ ಹೇಳೋದಾದ್ರೆ ಕೆಲವು ದಾಳಿ ನಮ್ಮ ಮೇಲೆ ಯಾವ ರೀತಿ ಆ ಸನಾತನ ಧರ್ಮದ ಮೇಲೆ ಆಗ್ತಾ ಇದೆ ಅಂದ್ರೆ ನಾವೆಲ್ಲ ಒಗ್ಗಟ್ಟಾಗಿ ಹೋಗ್ಲೇಬೇಕು. ಮುಂದೆ ಸನಾತನ ಧರ್ಮ ಯಾವತ್ತು ಚೆನ್ನಾಗಿ ಅದು ಉಳಿತದೆ, ಉಳಿಲಿಕ್ಕೆ ಇರ್ತದೆ.
ಹೌದು.
ನಮ್ಮ ಕೈಲಿ ಅಳಿಲಿಸ್ತೇವೆ, ಎಲ್ಲರನ್ನ ಪ್ರೀತಿಸಿಕೊಂಡು ನಮ್ಮ ತನವನ್ನು ಬಿಡದೆ ಮುಂದೆ ಹೋಗ್ಬೇಕಷ್ಟೆ.
ಹೌದು.
<laughs> ಖುಷಿ ಆಯ್ತು ನಿಮ್ಮ ಹತ್ರ ಮಾತಾಡಿ.
ನನಗೂ ತುಂಬಾ ಖುಷಿ ಆಯ್ತು.
ದೇವರು ಒಳ್ಳೇದ್ ಮಾಡ್ಲಿ
ತುಂಬಾ ಧನ್ಯವಾದಗಳು ಸರ್.
ನಿಮಗೂ ನಿಮ್ಮ ಕುಟುಂಬಕ್ಕೆ ಎಲ್ರಿಗೂ ಶುಭವಾಗಲಿ, ಎಲ್ರಿಗೂ ಸನ್ಮಂಗಲವಾಗಲಿ.
ಧನ್ಯವಾದಗಳು ಸರ್, ಧನ್ಯವಾದ.
ಪ್ರಿಯ ವೀಕ್ಷಕರೇ, ಇನ್ನಷ್ಟು ಹೊಸ ಕಾರ್ಯಕ್ರಮಗಳನ್ನು ವೀಕ್ಷಿಸಲು ನಮ್ಮ minchu Channel ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಫೇಸ್ಬುಕ್ ಪೇಜ್ ಫಾಲೋ ಮಾಡಿ. ನಮಸ್ಕಾರ.
ಮಿಂಚು ಇದು ಭಾವನೆಗಳ ಸುಳಿಮಿಂಚು.